ತಿರುವನಂತಪುರಂನ ಗದ್ದಲದ ಟೆಕ್ನೋಪಾರ್ಕ್ನ ಗಾಜಿನ ಕಟ್ಟಡಗಳು, ಕಾಫಿ ಶಾಪ್ಗಳ ಸುಗಂಧ, ಮೆಟ್ರೋನ ಜನದಟ್ಟಣೆ ಇವೆಲ್ಲವೂ ನಗರದ ಜೀವನಾಡಿಯಾಗಿವೆ. ಈ ಗದ್ದಲದ ನಡುವೆ 27 ವರ್ಷದ ಲಕ್ಷ್ಮಿ ಒಂದು ಟೆಕ್ ಕಂಪನಿಯಲ್ಲಿ ಕಿರಿಯ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಾಳೆ. ಸಾಮಾನ್ಯ ಹುಡುಗಿಯಾದ ಲಕ್ಷ್ಮಿಯ ಮುಖದಲ್ಲಿ ಯಾವಾಗಲೂ ಸೌಮ್ಯತೆ, ಕಣ್ಣುಗಳಲ್ಲಿ ಒಂದು ಹೊಳಪು. ಅವಳ ಹೃದಯ ಇತರರಿಗೆ ಸಹಾಯ ಮಾಡಲು ತುಡಿಯುತ್ತಿರುತ್ತದೆ. ಲಕ್ಷ್ಮಿಯ ಕುಟುಂಬ ಕೊಲ್ಲಂನ ಒಂದು ಸಣ್ಣ ಗ್ರಾಮದಲ್ಲಿದೆ. ತಂದೆ ರಾಮನ್ ಮತ್ತು ತಾಯಿ ಸರಸ್ವತಿ ರೈತರು. ತಮ್ಮನ ಅಜಯ್ ಪಿಯುಸಿಯಲ್ಲಿ ಓದುತ್ತಿದ್ದಾನೆ. ಅವನನ್ನು ಎಂಜಿನಿಯರ್ ಮಾಡುವುದು ಲಕ್ಷ್ಮಿಯ ಕನಸು. ಕುಟುಂಬದ ಭಾರವೆಲ್ಲ ಅವಳ ಸಂಬಳದ ಮೇಲೆ. ಲಕ್ಷ್ಮಿ ಪ್ರತಿದಿನ ತನ್ನ ಸಣ್ಣ ಫ್ಲಾಟ್ನಿಂದ ಮೆಟ್ರೋದಲ್ಲಿ ಟೆಕ್ನೋಪಾರ್ಕ್ಗೆ ಹೋಗುತ್ತಾಳೆ. ಕಚೇರಿಯಲ್ಲಿ ಸಹೋದ್ಯೋಗಿಗಳಿಗೆ ಸಹಾಯ, ದಾರಿಯಲ್ಲಿ ಯಾರಿಗಾದರೂ ಕೈಲಾದ ಸಹಾಯ ಇವು ಅವಳಿಗೆ ರೂಢಿ. ಆದರೆ ಅವಳ ಬಾಸ್ ಮಿಸ್ಟರ್ ನಾಯರ್ ಯಾವಾಗಲೂ ಕಠಿಣವಾಗಿ ವರ್ತಿಸುತ್ತಾನೆ. ಲಕ್ಷ್ಮಿ, ನಿನ್ನ ಕೆಲಸದ ಮೇಲೆ ಮಾತ್ರ ಗಮನ ಕೊಡು, ಇತರರ ವಿಷಯದಲ್ಲಿ ತಲೆಹಾಕಬೇಡ ಎಂದು ಹಲವು ಬಾರಿ ಹೇಳುತ್ತಾನೆ. 1 ಏಪ್ರಿಲ್ ಬೆಳಿಗ್ಗೆ ತಿರುವನಂತಪುರಂನ ರಸ್ತೆಗಳು ಟ್ರಾಫಿಕ್ನ ಜಂಗುಳಿಯಲ್ಲಿವೆ. ಆಕಾಶದಲ್ಲಿ ಮಳೆಯ ಮೋಡಗಳು ಕೂಡಿಕೊಂಡಿವೆ. ಲಕ್ಷ್ಮಿಗೆ ಕಚೇರಿಯಲ್ಲಿ ಒಂದು ಮುಖ್ಯ ಪ್ರೆಸೆಂಟೇಷನ್ ಇದೆ. ಅದರಲ್ಲಿ ಅವಳ ಪದೋನ್ನತಿ ತೀರ್ಮಾನವಾಗಲಿದೆ. ಮೆಟ್ರೋದಿಂದ ಇಳಿದು ಕಾಫಿ ಕಪ್ ಹಿಡಿದುಕೊಂಡು ಓಡುತ್ತಿದ್ದಾಳೆ. ಇದ್ದಕ್ಕಿದ್ದಂತೆ ಎಂಜಿ ರಸ್ತೆಯ ಸಿಗ್ನಲ್ ಬಳಿ ಒಬ್ಬ ವ್ಯಕ್ತಿ ಗಾಯಗೊಂಡು ಬಿದ್ದಿರುವುದನ್ನು ಕಾಣುತ್ತಾಳೆ. ಅವನಿಗೆ ಸುಮಾರು 50 ವರ್ಷ ವಯಸ್ಸಿರಬಹುದು. ಬಟ್ಟೆಗಳು ಹರಿದು ರಕ್ತದಲ್ಲಿ ಕುಳಿತು ದುರ್ಬಲನಾಗಿದ್ದಾನೆ. ಯಾರೂ ಅವನನ್ನು ಗಮನಿಸುತ್ತಿಲ್ಲ. ಲಕ್ಷ್ಮಿಯ ಹೃದಯ ಒಂದು ಕ್ಷಣ ನಿಂತಂತಾಗುತ್ತದೆ. ಲಕ್ಷ್ಮಿ, ನಿನ್ನ ಮೀಟಿಂಗ್ಗೆ ತಡವಾಗುತ್ತದೆ, ಕೆಲಸ ಕಳೆದುಕೊಳ್ಳುವೆ ಎಂದು ಮನಸ್ಸು ಕಿವಿಗೆ ಗುನುಗುತ್ತದೆ. ಆದರೆ ಹೃದಯ ಈ ಮನುಷ್ಯನಿಗೆ ನಿನ್ನ ಸಹಾಯ ಬೇಕು ಎನ್ನುತ್ತದೆ. ಕಾಫಿ ಕಪ್ ಎಸೆದು ಅವನ ಬಳಿಗೆ ಓಡುತ್ತಾಳೆ. ಅಂಕಲ್, ಏನಾಯಿತು? ಓಕೆ ಇದ್ದೀಯಾ ಎಂದು ಕೇಳುತ್ತಾಳೆ. ಒಂದು ಬೈಕ್ ಡಿಕ್ಕಿ ಹೊಡೆಯಿತು, ನನ್ನ ಕಾಲು ಎಂದು ದುರ್ಬಲವಾಗಿ ಗೊಣಗುತ್ತಾನೆ. ಲಕ್ಷ್ಮಿ ನೋಡಿದಾಗ ಅವನ ಕಾಲಿಗೆ ಗಂಭೀರ ಗಾಯವಾಗಿದೆ. ತಕ್ಷಣ ಆಂಬ್ಯುಲೆನ್ಸ್ಗೆ ಕರೆ ಮಾಡುತ್ತಾಳೆ. ಆದರೆ ಆಂಬ್ಯುಲೆನ್ಸ್ಗೆ ಸಮಯ ತಗಲುತ್ತದೆ ಎಂದು ತಿಳಿಯುತ್ತದೆ. ಹತ್ತಿರದ ಆಟೋ ಚಾಲಕನ ಬಳಿ ಸಹಾಯ ಕೇಳುತ್ತಾಳೆ. ಅಣ್ಣ, ಇವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ, ನಾನು ಬರುತ್ತೇನೆ. ಆಟೋ ಚಾಲಕ ಮೊದಲಿಗೆ ಒಡಂಬಡದಿದ್ದರೂ ಲಕ್ಷ್ಮಿಯ ವಿನಂತಿಗೆ ಮಣಿಯುತ್ತಾನೆ. ಲಕ್ಷ್ಮಿ ಅವನನ್ನು ಆಟೋದಲ್ಲಿ ಕೂರಿಸಿ ಹತ್ತಿರದ ಆಸ್ಪತ್ರೆಗೆ ಹೋಗುತ್ತಾಳೆ. ದಾರಿಯಲ್ಲಿ ಅವನ ಕೈ ಹಿಡಿಯುತ್ತಾಳೆ. ಅಂಕಲ್, ಭಯಪಡಬೇಡ, ನಿನಗೆ ಏನೂ ಆಗುವುದಿಲ್ಲ, ನಿನ್ನ ಹೆಸರು ಏನು? ಗೋಪಿನಾಥನ್ ಎಂದು ಅವನು ನಿಧಾನವಾಗಿ ಹೇಳುತ್ತಾನೆ. ಆಸ್ಪತ್ರೆಗೆ ತಲುಪಿದಾಗ ಲಕ್ಷ್ಮಿ ಅವನನ್ನು ತುರ್ತು ವಾರ್ಡ್ಗೆ ಕರೆದೊಯ್ಯುತ್ತಾಳೆ. ವೈದ್ಯರು ಗೋಪಿನಾಥನ್ನ ಕಾಲು ಮುರಿದಿದೆ, ಆದರೆ ಜೀವಕ್ಕೆ ಅಪಾಯವಿಲ್ಲ ಎಂದು ಹೇಳುತ್ತಾರೆ. ಲಕ್ಷ್ಮಿ ನಿಟ್ಟುಸಿರು ಬಿಡುತ್ತಾಳೆ. ಗೋಪಿನಾಥನ್ ಅವಳನ್ನು ನೋಡಿ, ಮಗಳೇ, ನೀನು ನನ್ನ ಜೀವ ಉಳಿಸಿದೆ. ಆದರೆ ನಿನಗೆ ಎಲ್ಲೋ ಹೋಗಬೇಕಿತ್ತಲ್ಲವೇ ಎನ್ನುತ್ತಾನೆ. ಲಕ್ಷ್ಮಿ ನಕ್ಕು, ಯಾವುದೂ ತೊಂದರೆಯಿಲ್ಲ ಅಂಕಲ್.
ನೀನು ಚೇತರಿಕೊಂಡರೆ ಅದು ನನಗೆ ಸಾಕು ಎನ್ನುತ್ತಾಳೆ. ಇದ್ದಕ್ಕಿದ್ದಂತೆ ಅವಳ ಫೋನ್ ರಿಂಗಣಿಸುತ್ತದೆ. ಮಿಸ್ಟರ್ ನಾಯರ್ ಕರೆ. ಲಕ್ಷ್ಮಿಯ ಹೃದಯ ಒಮ್ಮೆ ಡವಡವನೆಯುತ್ತದೆ. ಲಕ್ಷ್ಮಿ, ನೀನು ಎಲ್ಲಿದ್ದೀಯಾ? ಪ್ರೆಸೆಂಟೇಷನ್ ಶುರುವಾಗಿದೆ ಎಂದು ಅವನು ಗರ್ಜಿಸುತ್ತಾನೆ. ಸರ್, ಒಂದು ತುರ್ತು. ನಾನು ಈಗ ಬರುತ್ತೇನೆ ಎಂದು ಲಕ್ಷ್ಮಿ ಭಯದಿಂದ ಹೇಳುತ್ತಾಳೆ. ನಿನ್ನ ಸಬೂಬು ಬೇಡ. ಕಚೇರಿಗೆ ಬಾ, ಇಲ್ಲದಿದ್ದರೆ ಕೆಲಸ ಹೋಗುತ್ತದೆ. ಫೋನ್ ಕಟ್ ಆಗುತ್ತದೆ. ಲಕ್ಷ್ಮಿ ಗೋಪಿನಾಥನ್ನತ್ತ ನೋಡುತ್ತಾಳೆ. ಅಲ್ಲಿ ನರ್ಸ್ಗಳು ಅವನನ್ನು ಚಿಕಿತ್ಸೆ ಮಾಡುತ್ತಿದ್ದಾರೆ. ಅವಳು ಕಚೇರಿಗೆ ಓಡುತ್ತಾಳೆ. ಆದರೆ ತಲುಪುವಾಗ ಮೀಟಿಂಗ್ ಮುಗಿದಿದೆ. ಮಿಸ್ಟರ್ ನಾಯರ್ ಅವಳನ್ನು ಕ್ಯಾಬಿನ್ಗೆ ಕರೆಯಿಸುತ್ತಾನೆ. ಲಕ್ಷ್ಮಿ, ನಿನ್ನ ಕಾರಣದಿಂದ ಕಂಪನಿಗೆ ನಷ್ಟವಾಯಿತು. ನಿನ್ನ ಕೆಲಸ ಇಲ್ಲಿ ಮುಗಿಯಿತು. ಲಕ್ಷ್ಮಿ ಕಣ್ಣೀರಿಡುತ್ತಾಳೆ. ಸರ್, ನಾನು ಒಬ್ಬರ ಜೀವ ಉಳಿಸಿದೆ. ಒಂದು ಅವಕಾಶ ಕೊಡಿ. ಆದರೆ ನಾಯರ್ ಕೇಳುವುದಿಲ್ಲ. ಇಲ್ಲಿ ಭಾವನೆಗಳಿಗೆ ಸ್ಥಾನವಿಲ್ಲ. ನೀನು ಹೋಗಬಹುದು. ಲಕ್ಷ್ಮಿ ಕಚೇರಿಯಿಂದ ಕಣ್ಣೀರಿನೊಂದಿಗೆ ಹೊರಡುತ್ತಾಳೆ. ಕೆಲಸ ಕಳೆದುಕೊಂಡಿದ್ದರಿಂದ ಅವಳ ಕನಸುಗಳು ಒಡೆದಿವೆ. ಮನೆಗೆ ತಲುಪಿ ಗೆಳತಿ ಮಾಯಾಳಿಗೆ ಎಲ್ಲವನ್ನೂ ಹೇಳುತ್ತಾಳೆ. ಲಕ್ಷ್ಮಿ, ನೀನು ಮಾಡಿದ್ದು ಸರಿ. ದೇವರು ನಿನಗೆ ಬೇರೆ ದಾರಿ ತೋರಿಸುತ್ತಾನೆ ಎಂದು ಮಾಯಾ ಸಮಾಧಾನಿಸುತ್ತಾಳೆ. ಆದರೆ ಮಾಯಾ, ಇನ್ನು ಅಜಯನ ಶುಲ್ಕವನ್ನು ಹೇಗೆ ಕೊಡುವೆ? ಅಪ್ಪ ಅಮ್ಮನಿಗೆ ಏನು ಹೇಳುವೆ? ಲಕ್ಷ್ಮಿಯ ಮನಸ್ಸು ಭಾರವಾಗಿತ್ತು. ಮರುದಿನ ಮಧ್ಯಾಹ್ನ ಅಪರಿಚಿತ ಸಂಖ್ಯೆಯಿಂದ ಕರೆ ಬರುತ್ತದೆ. ಲಕ್ಷ್ಮಿ ತಡವರಿಸಿ ಫೋನ್ ಎತ್ತುತ್ತಾಳೆ. ಹಲೋ ಲಕ್ಷ್ಮಿ, ನಾನು ಗೋಪಿನಾಥನ್. ನಿನ್ನ ಸಹಾಯ ನನ್ನ ಜೀವ ಉಳಿಸಿತು. ಲಕ್ಷ್ಮಿ ಆಶ್ಚರ್ಯಗೊಳ್ಳುತ್ತಾಳೆ. ಅಂಕಲ್, ನೀನು ಚೇತರಿಕೊಂಡಿದ್ದೀಯಾ? ನನ್ನ ಸಂಖ್ಯೆ ಹೇಗೆ ಸಿಕ್ಕಿತು? ಮಗಳೇ, ಆಸ್ಪತ್ರೆಯಲ್ಲಿ ನೀನು ನನ್ನ ಫಾರ್ಮ್ ತುಂಬಿದ್ದೆ. ನಾನು ನಿನ್ನನ್ನು ಭೇಟಿಯಾಗಲು ಬಯಸುತ್ತೇನೆ. ನನ್ನ ಕಚೇರಿಗೆ ಬರಬಹುದೇ ಎನ್ನುತ್ತಾನೆ ಗೋಪಿನಾಥನ್. ಕಚೇರಿಯೇ? ಲಕ್ಷ್ಮೀ ಆಶ್ಚರ್ಯಗೊಳ್ಳುತ್ತಾಳೆ. ಹೌದು, ನಾನು ಒಂದು ಸ್ಟಾರ್ಟಪ್ನ ಮಾಲೀಕ. ಕಜಕ್ಕೂಟದಲ್ಲಿದೆ ಕಚೇರಿ, ಬಾ. ಲಕ್ಷ್ಮಿಗೆ ಏನು ಮಾಡಬೇಕೆಂದು ಗೊತ್ತಾಗುವುದಿಲ್ಲ. ಆದರೂ ಧೈರ್ಯ ತಂದುಕೊಂಡು ಕಜಕ್ಕೂಟದ ಕಚೇರಿಗೆ ಹೋಗುತ್ತಾಳೆ. ನೆಕ್ಸ್ಟ್ ಟೆಕ್ ಇನ್ನೋವೇಷನ್ಸ್ ಎಂಬ ಬೋರ್ಡ್ ಹೊಳೆಯುವ ಆಧುನಿಕ ಕಚೇರಿ. ಗೋಪಿನಾಥನ್ ವೀಲ್ಚೇರ್ನಲ್ಲಿದ್ದಾನೆ, ಆದರೆ ಅವನ ಮುಖದಲ್ಲಿ ಆತ್ಮವಿಶ್ವಾಸ ಹೊಳೆಯುತ್ತಿದೆ. ಲಕ್ಷ್ಮಿ, ನಿನ್ನ ಬಗ್ಗೆ ವಿಚಾರಿಸಿದೆ. ನನ್ನ ಕಾರಣದಿಂದ ನಿನ್ನ ಕೆಲಸ ಹೋಯಿತೆಂದು ತಿಳಿಯಿತು. ಲಕ್ಷ್ಮಿ ತಲೆ ತಗ್ಗಿಸುತ್ತಾಳೆ. ಅಂಕಲ್, ನಾನು ಸರಿಯೆಂದು ತೋರಿದ್ದನ್ನು ಮಾಡಿದೆ. ಗೋಪಿನಾಥನ್ ನಕ್ಕು, ಮಗಳೇ, ನಿನ್ನ ಈ ಮನಸ್ಸು ನನ್ನ ಕಂಪನಿಗೆ ಬೇಕು. ನಿನ್ನನ್ನು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ನೇಮಿಸಲು ಬಯಸುತ್ತೇನೆ. ಸಂಬಳ ನಿನ್ನ ಹಿಂದಿನ ಕೆಲಸಕ್ಕಿಂತ 2 ಪಟ್ಟು ಇರಲಿದೆ. ಲಕ್ಷ್ಮಿಯ ಕಣ್ಣುಗಳು ತುಂಬಿ ಬಂದವು. ಅಂಕಲ್, ನಾನು ಇದನ್ನು ನಂಬಲಾಗುತ್ತಿಲ್ಲ. ಗೋಪಿನಾಥನವಳ ಭುಜದ ಮೇಲೆ ಕೈಯಿಟ್ಟು, ಇದು ಕೇವಲ ಆರಂಭ. ನನ್ನ ಕಂಪನಿಯ ಸಾಮಾಜಿಕ ಯೋಜನೆಯ ಜವಾಬ್ದಾರಿಯು ನಿನಗೆ. ನಾವು ಬಡ ಕುಟುಂಬದ ಮಕ್ಕಳಿಗೆ ಟೆಕ್ನಾಲಜಿ ಕಲಿಸುತ್ತೇವೆ. ಲಕ್ಷ್ಮಿಯ ಹೃದಯ ತುಂಬಿತು. ಅಂಕಲ್, ಈ ದಯೆಯನ್ನು ಎಂದಿಗೂ ಮರೆಯುವುದಿಲ್ಲ ಎಂದಳು. ಆದರೆ ಕಥೆ ಇಲ್ಲಿ ಮುಗಿಯುವುದಿಲ್ಲ. ಗೋಪಿನಾಥನ್ನ ಜೀವನದಲ್ಲಿ ಒಂದು ರಹಸ್ಯವಿದೆ. ಮರುದಿನ ಲಕ್ಷ್ಮಿ ಕಚೇರಿಯಲ್ಲಿ ಕೆಲಸ ಆರಂಭಿಸುತ್ತಾಳೆ.
ಗಾಜಿನ ಗೋಡೆಗಳು, ಜೀವಂತವಾದ ವರ್ಕ್ ಸ್ಟೇಷನ್ಗಳು, ಸಹೋದ್ಯೋಗಿಗಳ ಉತ್ಸಾಹ ಎಲ್ಲವೂ ಅವಳಿಗೆ ಹೊಸ ಅನುಭವ. ಗೋಪಿನಾಥನ್ ಅವಳನ್ನು ತಂಡಕ್ಕೆ ಪರಿಚಯಿಸುತ್ತಾನೆ. ಇವಳು ಲಕ್ಷ್ಮಿ, ನಮ್ಮ ಹೊಸ ಪ್ರಾಜೆಕ್ಟ್ ಮ್ಯಾನೇಜರ್, ಸಾಮಾಜಿಕ ಯೋಜನೆಯ ಜವಾಬ್ದಾರಿಯು ಇವಳದೇ. ಎಲ್ಲರೂ ಅವಳನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾರೆ. ಲಕ್ಷ್ಮಿ ಯೋಜನೆಗಳನ್ನು ನಿರ್ವಹಿಸಲು ಆರಂಭಿಸುತ್ತಾಳೆ. ಕ್ಲೈಂಟ್ ಮೀಟಿಂಗ್ಗಳು, ಗಡುವುಗಳು ಎಲ್ಲವನ್ನೂ ಆತ್ಮವಿಶ್ವಾಸದಿಂದ ನಿಭಾಯಿಸುತ್ತಾಳೆ. ಸಂಜೆಯ ವೇಳೆ ಸಾಮಾಜಿಕ ಯೋಜನೆಯ ಯೋಜನೆಯಲ್ಲಿ ಮುಳುಗುತ್ತಾಳೆ. ಈ ಯೋಜನೆ ಬಡ ಕುಟುಂಬದ ಮಕ್ಕಳಿಗೆ ಕೋಡಿಂಗ್ ಮತ್ತು ಟೆಕ್ನಾಲಜಿ ಕಲಿಸುವುದು. ಈ ಕೆಲಸ ಲಕ್ಷ್ಮಿಯ ಹೃದಯಕ್ಕೆ ತುಂಬಾ ಹತ್ತಿರವಾಗಿತ್ತು. ಕೆಲವೇ ವಾರಗಳಲ್ಲಿ ಲಕ್ಷ್ಮಿಯ ಸೌಮ್ಯತೆ ಮತ್ತು ಕಠಿಣ ಪರಿಶ್ರಮ ತಂಡವನ್ನು ಪ್ರೇರೇಪಿಸಿತು. ಅಜಯ್ನ ಶಾಲಾ ಶುಲ್ಕವನ್ನು ಈಗ ಸಕಾಲಕ್ಕೆ ಕೊಡಲಾಗುತ್ತಿದೆ. ಅಪ್ಪ ಅಮ್ಮನನ್ನು ತಿರುವನಂತಪುರಂಗೆ ಕರೆತರುವ ಯೋಜನೆ ಹಾಕಿಕೊಂಡಳು. ಅವಳ ಸಣ್ಣ ಫ್ಲಾಟ್ ಈಗ ನಗು ಮತ್ತು ಆಶಾಭಾವದಿಂದ ತುಂಬಿತ್ತು. ಆದರೆ ಗೋಪಿನಾಥನ ಕಥೆಯ ಬಗ್ಗೆ ಲಕ್ಷ್ಮಿಯ ಮನಸ್ಸಿನಲ್ಲಿ ಪ್ರಶ್ನೆಗಳಿವೆ. ಯಾಕೆ ಅವನು ರಸ್ತೆಯಲ್ಲಿ ಗಾಯಗೊಂಡು ಬಿದ್ದಿದ್ದ? ಈ ಯೋಜನೆ ಏಕೆ ಇಷ್ಟು ಮುಖ್ಯ? ಒಂದು ದಿನ ಗೋಪಿನಾಥನ್ ಅವಳನ್ನು ಕ್ಯಾಬಿನ್ಗೆ ಕರೆಯಿಸುತ್ತಾನೆ. ಲಕ್ಷ್ಮಿ, ನನ್ನ ಯೋಜನೆಯ ನಿಜವಾದ ಕಥೆಯನ್ನು ನಿನಗೆ ಹೇಳಬೇಕು. ಲಕ್ಷ್ಮಿಯ ಹೃದಯ ಒಮ್ಮೆ ಡವಡವನೆಯಿತು. ಗೋಪಿನಾಥನ್ ಒಂದು ದೀರ್ಘ ಉಸಿರಿನೊಂದಿಗೆ ಆರಂಭಿಸಿದ. 20 ವರ್ಷಗಳ ಹಿಂದೆ ನನ್ನ ತಂಗಿ ಶ್ರೀಲತಾಳನ್ನು ಕಳೆದುಕೊಂಡೆ. ಅವಳಿಗೆ ಕೇವಲ 16 ವರ್ಷ ವಯಸ್ಸಿತ್ತು. ಬಡವಾದ ಗ್ರಾಮದಲ್ಲಿ ಹುಟ್ಟಿದವಳು. ಓದುವುದರಲ್ಲಿ ಅವಳಿಗೆ ತುಂಬಾ ಆಸಕ್ತಿಯಿತ್ತು. ಆದರೆ ಒಂದು ದಿನ ಒಂದು ಅಪಘಾತದಲ್ಲಿ ಗಾಯಗೊಂಡು ರಸ್ತೆಯಲ್ಲಿ ಬಿದ್ದಿದ್ದಳು. ಯಾರೂ ಅವಳನ್ನು ರಕ್ಷಿಸಲು ಬರಲಿಲ್ಲ. ಆ ದಿನ ಯಾರಾದರೂ ಸಹಾಯ ಮಾಡಿದ್ದರೆ ಇಂದು ಅವಳು ಬದುಕಿರುತ್ತಿದ್ದಳು. ಲಕ್ಷ್ಮಿಯ ಕಣ್ಣುಗಳು ತುಂಬಿ ಬಂದವು. ಅಂಕಲ್, ನನಗೆ ಗೊತ್ತಿರಲಿಲ್ಲ. ಗೋಪಿನಾಥನ್ ಮುಂದುವರೆದ, ಆ ಘಟನೆ ನನ್ನನ್ನು ಒಡೆದಿತು. ಯಾರಿಗೂ ಸಹಾಯವಿಲ್ಲದೆ ಇರಬಾರದೆಂದು ತೀರ್ಮಾನಿಸಿದೆ. ಈ ಯೋಜನೆಯನ್ನು ಶ್ರೀಲತಾಳ ಸ್ಮರಣೆಗಾಗಿ ಆರಂಭಿಸಿದೆ. ಆದರೆ ಆ ದಿನ ನಾನು ರಸ್ತೆಯಲ್ಲಿ ಬಿದ್ದಾಗ ನನ್ನ ಕಥೆಯು ಅಲ್ಲಿ ಮುಗಿಯಿತೆಂದು ಭಾವಿಸಿದೆ. ನೀನು ನನ್ನನ್ನು ರಕ್ಷಿಸಿದಾಗ ನನ್ನ ಗುರಿಗೆ ಹೊಸ ಜೀವ ಸಿಕ್ಕಿತು. ಲಕ್ಷ್ಮಿ ಮೌನವಾಗಿ ಕುಳಿತಳು. ಗೋಪಿನಾಥನ್ ಹಳೆಯ ಫೋಟೋವೊಂದನ್ನು ತೆಗೆದ. ಅದರಲ್ಲಿ ಒಬ್ಬ ಹುಡುಗಿ ನಕ್ಕಿದ್ದಾಳೆ. ಇವಳು ಶ್ರೀಲತಾ. ಈ ಯೋಜನೆಯನ್ನು ನೀನು ದೊಡ್ಡದಾಗಿ ಮಾಡಬೇಕು. ನಿನ್ನಲ್ಲಿ ಶ್ರೀಲತಾಳ ಆತ್ಮವನ್ನು ನಾನು ಕಾಣುತ್ತೇನೆ. ಲಕ್ಷ್ಮಿಯ ಕಣ್ಣುಗಳು ತುಂಬಿ ಒಡೆದವು. ಅಂಕಲ್, ನಾನು ಭರವಸೆ ಕೊಡುತ್ತೇನೆ. ಈ ಯೋಜನೆಯನ್ನು ಜಗತ್ತಿನ ಮುಂದೆ ತೆಗೆದುಕೊಂಡು ಹೋಗುತ್ತೇನೆ. ಮುಂದಿನ ತಿಂಗಳುಗಳಲ್ಲಿ ಲಕ್ಷ್ಮಿ ಜೀವನದಿಂದ ಕೆಲಸ ಮಾಡಿದಳು. ಯೋಜನೆ ತಿರುವನಂತಪುರಂನ ಬಡವಾದ ಪ್ರದೇಶಗಳಿಂದ ಕೇರಳದ ಗ್ರಾಮಗಳಿಗೆ ವಿಸ್ತರಿಸಿತು. ನೂರಾರು ಮಕ್ಕಳು ಕೋಡಿಂಗ್ ಕಲಿತರು. ಕೆಲವರು ಸ್ಟಾರ್ಟ್ಅಪ್ಗಳಲ್ಲಿ ಇಂಟರ್ನ್ಶಿಪ್ ಆರಂಭಿಸಿದರು. ಲಕ್ಷ್ಮಿಯ ಕೆಲಸ ನೆಕ್ಸ್ಟೆಕ್ ಇನ್ನೋವೇಷನ್ಸ್ಗೆ ರಾಷ್ಟ್ರೀಯ ಗಮನ ಸೆಳೆಯಿತು. ಒಂದು ದಿನ ಗೋಪಿನಾಥನ್ ಒಂದು ಕಾರ್ಯಕ್ರಮಕ್ಕೆ ಲಕ್ಷ್ಮಿಯನ್ನು ಆಹ್ವಾನಿಸಿದ. ತಿರುವನಂತಪುರಂನ ಉದ್ಯಮಿಗಳು, ಅಧಿಕಾರಿಗಳು ಅಲ್ಲಿದ್ದರು.
ಗೋಪಿನಾಥನ್ ಲಕ್ಷ್ಮಿಯನ್ನು ವೇದಿಕೆಗೆ ಕರೆದ. ಇವಳು ಲಕ್ಷ್ಮಿ. ಒಬ್ಬ ಅಪರಿಚಿತನ ಜೀವ ಉಳಿಸಿ ನಮ್ಮ ಯೋಜನೆಯನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ದವಳು. ಇಂದು ನಾನು ಘೋಷಿಸುತ್ತೇನೆ, ಲಕ್ಷ್ಮಿ ಇನ್ನು ನಮ್ಮ ಕಂಪನಿಯ ಡೈರೆಕ್ಟರ್. ಲಕ್ಷ್ಮಿಯ ಉಸಿರು ನಿಂತಿತು. ಅವಳು ಮೈಕ್ ತೆಗೆದುಕೊಂಡು, ನಾನು ಒಬ್ಬ ಗಾಯಗೊಂಡವನಿಗೆ ಸಹಾಯ ಮಾಡಿದೆ ಅಷ್ಟೇ. ಆದರೆ ನಿಮ್ಮೆಲ್ಲರ ಪ್ರೀತಿಯಿಂದ ಇಲ್ಲಿಗೆ ತಲುಪಿದೆ. ಇದು ನನ್ನ ಯಶಸ್ಸಲ್ಲ, ನನ್ನ ತಮ್ಮ ಅಜಯ್ನ ಕನಸು ಕಾಣುವ ಆ ಮಕ್ಕಳ ಯಶಸ್ಸು. ಕಾರ್ಯಕ್ರಮದ ನಂತರ ವಯಸ್ಸಾದ ಮಹಿಳೆಯೊಬ್ಬಳು ಲಕ್ಷ್ಮಿಯ ಬಳಿಗೆ ಬಂದಳು. ಮಗಳೇ, ನಾನು ಗೋಪಿನಾಥನ್ನ ತಾಯಿ. ನೀನು ನನ್ನ ಮಗನನ್ನು ರಕ್ಷಿಸಿದೆ, ಶ್ರೀಲತಾಳ ಕನಸನ್ನು ಜೀವಂತಗೊಳಿಸಿದೆ. ಲಕ್ಷ್ಮಿ ಅವರ ಕಾಲಿಗೆ ಮುಟ್ಟಿದಳು. ಅಮ್ಮ, ಇದು ನನ್ನ ಭಾಗ್ಯ. ಅವರು ಹೇಳಿದರು, ನಿನ್ನ ಅಪ್ಪ ಅಮ್ಮನನ್ನು ತಿರುವನಂತಪುರಂಗೆ ಕರೆತರುವ ಆಸೆ ಇದೆಯೆಂದು ಗೋಪಿನಾಥನ್ ಹೇಳಿದ. ಕೊಲ್ಲಂನಲ್ಲಿ ನನ್ನ ಸಣ್ಣ ಮನೆಯಿದೆ, ಅದನ್ನು ನಿನಗೆ ಕೊಡಲು ಬಯಸುತ್ತೇನೆ. ಲಕ್ಷ್ಮಿಯ ಕಣ್ಣುಗಳು ತುಂಬಿ ಬಂದವು. ಅಮ್ಮ, ಇದಕ್ಕಿಂತ ದೊಡ್ಡ ಕಾಣಿಕೆ ಬೇಡ. ಗೋಪಿನಾಥನ್ ನಕ್ಕು, ಲಕ್ಷ್ಮಿ, ಇದು ಶ್ರೀಲತಾಳ ಆಶೀರ್ವಾದ.